ನಮಸ್ಕಾರ ರೀ ಎಲ್ಲರಿಗೂ, ಆರಾಮದಿರಿ? ಎಲ್ಲ ಆರಾಮದಿರಿ? ನೋಡ್ರಪ್ಪ, ಮೈಲಾರ ಗುಡ್ಡ ತೋರ್ಸಾಕತ್ತೀನಿ. ಇದ್ರಾಗ ಏನು ವಿಶೇಷ ಐತಿ? ಏನು ವಿಶೇಷ ಇಲ್ಲ. ಆದ್ರೆ ಕಾಂತಾರ ನೋಡಿದ ಮೇಲೆ ನನಗೂ ಅನಿಸ್ತು, ನಮ್ಮ ಕಡೆ ಯಾಕೆ ಇಂಥ ಫಿಲ್ಮ್ ಮಾಡೋಕ್ಕಾಗತ್ತಿಲ್ಲ, ನಮ್ಮೂರಿಗೆ ಯಾಕೆ ಇವು ಕಲೆಗಳು ಕಾಣುವಲ್ವು, ಈ ದೈವ ಭಕ್ತಿ ಕಾಣುವಲ್ದು ಅಂತೇಳಿ. ಅದಕ್ಕೆ ಏನು ಸಮಸ್ಯೆ ಇರ್ಬೋದು ಅಂತ ಹುಡ್ಕೊಂಡು ಹೊಂಟಾಗ ನಮ್ಮವರು ನಾವೇನು ಮಾಡ್ಬಿಡ್ತೀವಿ, ಬೆಂಗ್ಳೂರಿಗೆ ಹೋದ್ವಿ ಅಂದ್ರೆ ಬೆಂಗಳೂರಿಗೆ ಆಗ್ಬಿಡ್ತೀವಿ, ಮೈಸೂರಿಗೆ ಹೋದ್ರೆ ಮೈಸೂರಿನವ್ರು ಆಗ್ಬಿಡ್ತೀವಿ, ಅಪ್ಪಿತಪ್ಪಿ ಡೆಲ್ಲಿಗೆ ಹೋದ್ರೆ ಡೆಲ್ಲಿ ಆಗ್ಬಿಡ್ತೀವಿ ನಾವು. ಕನ್ನಡ ಕರ್ನಾಟಕ ಅಥವಾ ಉತ್ತರ ಕರ್ನಾಟಕದವರಾಗಿ ಇರಾಕ ಭಾಳ ಕಷ್ಟಪಡ್ತೀವಿ. ಹಾಗಾಗಿ ನಮ್ಮ ಸಂಸ್ಕೃತಿಗಳು ಅಲ್ಲೇ ನೆದಗುದಿ ಬಿದ್ದವು ಬಿಡ್ರಿ. ಅವೆಲ್ಲ ಇರೋಲ್ದಕ್ಕೆ ಇಲ್ಲಿ ಗುಡಿ ತೋರ್ಸಾತೀನಿ, ಏನು ಕತೆ ಹೇಳಾಕತ್ತಿಪ್ಪ ಅನ್ನಿಸ್ಬಾರ್ರಿ. ಹಾಗೆ ಗುಡಿಗೆ ಅಲ್ಲಿ ಇಲ್ಲಿ ಬಂದಾಗ ಸ್ವಲ್ಪ ಇದ್ರ ಕಡೆನೂ ಗಮನ ಇರಲಿ. ನಾವು ಯಾಕೆ ನಮ್ಮ ಸಂಸ್ಕೃತಿನ ಮುಂದೆ ಒಯ್ಯಾಕತ್ತಿಲ್ಲ ಅಂದ್ರೆ, ಮೊದಲು ನಮ್ಮ ಸಂಸ್ಕೃತಿನ, ನಮ್ಮ ಕಲೆಯನ್ನು, ನಮ್ಮ ದೈವ ಭಕ್ತಿನ ಸರಿಯಾಗಿ ಕಾಪಾಡ್ಕೊಳಕ್ಕೆ ಆಗತ್ತಿಲ್ಲ. ಇಷ್ಟೆಲ್ಲ ಹೊಲಸು ರಾಡಿ ಮಾಡಿ ಯಾವ ದೈವ ಭಕ್ತಿ ತೋರ್ಸಕ್ಕೆ ನಾವು ಪ್ರಯತ್ನ ಪಡತ್ತೀವಿ ಅಂತ ನನಗಂತೂ ಅರ್ಥ ಆಗವಲ್ದು. ಸಾಧ್ಯವಾದ್ರೆ ಬದಲಾಯಿಸ್ರಿ, ಬದಲಾಗ್ರಿ, ಬದಲು ಮಾಡೋಣ. ಧನ್ಯವಾದಗಳು.